ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Shrimati Guramma Siddareddy Bidar ಇವತ್ತು ಅವರು ಎಲ್ಲರೂ ಇವತ್ತು ಹೃದಯದಲ್ಲಿದ್ದಾರೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರಂಗದಲ್ಲೂ ಕೂಡ ಅವರು ವಿಶೇಷವಾದಂತಹ ರಾಣಿ ಕಿತ್ತೂರು ಚೆನ್ನಮ್ಮ ಮಹಿಳಾ ಮಂಡಳ ವತಿಯಿಂದ ಇವತ್ತು ಅವ್ರು ಬೀದರ್ನಲ್ಲಿರ್ತಕ್ಕಂಥ ಅನೇಕ ಮಹಿಳೆಯರಿಗೆ, ಅನೇಕ ಸಂಸಾರ ಕುಟುಂಬಗಳಿಗೆ ಅವರು ಸಹಾಯ ಹಸ್ತ ನೆರವಾಗಿದ್ದಾರೆ. ಅದೇನ್ರಿ ಇರಲಿ, ದಲಿತರಿರಲಿ, ಬಡವರು ಯಾರು ಇರ್ತಾರ, ಅವ್ರು ಯಾರು ಸಂಕಷ್ಟ ತೆಗೆದುಕೊಂಡು ಬಂದಿರ್ತಾರ ಅಂಥವ್ರಿಗೆ ಪರಿಹಾರವನ್ನು ಕೊಟ್ಟಿರ್ತಕ್ಕಂತಹ, ಸಮಾಧಾನಕರವಂತ ಮಾಡಿರ್ತಕ್ಕಂಥ ಯಾರು ವ್ಯಕ್ತಿ ಅಂದ್ರೆ ಅವರು ಶ್ರೀಮತಿ ಗುರಮ್ಮ ಸಿದ್ದಾರೆಡ್ಡಿ ಅವರು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಅಷ್ಟ ಸಂಪತ್ತು ಕೊಟ್ಟು ಕಾಪಾಡಲಿ. ಇಂಥ ಹೊತ್ತಿನಲ್ಲಿ 2024ರ ಡಿಸೆಂಬರ್ 22ರಂದು ನಮ್ಮ ಬೀದರ್ ಜಿಲ್ಲೆಯ ಕನ್ನಡ ಮಠವಂದೇ ಖ್ಯಾತಿ ಪಡೆದಂತಹ ಪರಮ ಪೂಜ್ಯ ಡಾಕ್ಟರ್ ನಾಡೋಜ ಮಘಜ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಪ್ರತಿ ವರ್ಷ ನೀಡ್ತಕ್ಕಂಥ ಕಾಯಕ ಪ್ರಶಸ್ತಿಯನ್ನ ಈ ವರ್ಷ ಅವರು ಕೊಡ್ತಾ ಇದ್ದಾರೆ. ಲಿಂಗೈಕ್ಯ ಶತಾಯುಷಿ 109 ವರ್ಷ ಬೆಳೆದಿರ್ತಕ್ಕಂಥ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತ್ಯೋತ್ಸವ ನಿಮಿತ್ತವಾಗಿ ನೀಡ್ತಕ್ಕಂಥ ಈ ಪ್ರಶಸ್ತಿಯಿಂದ ಅವರಿಗೆ ರಾಜಕೀಯದಲ್ಲಿ ಮುಂಬರ್ತಕ್ಕ ದಿನಗಳಲ್ಲಿ ಒಂದು ಸ್ಥಾನ ಅಂದ್ರೆ ಹಿಂದಿನಿಂದಲೂ ಕೂಡ ನಮ್ಮ ಡಾಕ್ಟರ್ ಸಿದ್ದಾರೆಡ್ಡಿ, ಎಸ್ ಎಸ್ ಸಿದ್ದಾರೆಡ್ಡಿ ಅವರು ಕನಸಿತ್ತು, ಒಂದು ಸಲ MLA, ಒಂದು ಸಲ MLC, ಒಂದು ಸಲ ಸ್ಥಾನ ಸಿಗಬೇಕಂತ ಅವ್ರ ಆಸೆ ಇತ್ತು. ಅವರ ಆತ್ಮದಿಂದ ಏನು ಇವತ್ತು ನಮ್ಮ ಮಧ್ಯದಲ್ಲಿ ಆತ್ಮ ಓಡಾಡ್ತಾ ಇದೆ, ಆ ಆತ್ಮಕ್ಕೆ ಇವತ್ತು ಚಿರಶಾಂತಿ ಆಗ್ಬೇಕಂತಂದ್ರ ಅಮ್ಮೋರಿಗೆ ಒಂದು MLC ಅಥವಾ MLA ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಅವರಿಗೆ ನನ್ನ ದೇವರು ಇನ್ನಷ್ಟು ಶಕ್ತಿ ನೀಡಲಿ ಅಂತಕ್ಕಂಥ ಮಾತನ್ನ ವಿಜಯಕುಮಾರ್ ಸೋನಾರೆ, ಸುನೀಲ್ ಬಕ್ಕಪ್ಪ ಬಾಯಿಕಟ್ಟಿ, ಅಂಬರೀಶ್ ಹಿರೇಮಠ, MP Mudala Chickpet, Sharad Ghante Janawada, Chandu Hallikedkar Ali Ambar, Shrimati Mangala Bhagwat, ನಮ್ಮಲ್ಲೇ ಮಂಗಳಕರವಾದಂಥ ದೇವಿದ ಮಂಗಳಾಮೂರ್ತಿ, ಇವರು ಮಂಗಳೂರಿಗೆ ಹೋಗ್ತಾರ, ಅಲ್ಲಿ ಮಂಗಳಾದೇವಿ ಇದೆ ಇದೆ. ಪಾರ್ವತಿ ಸುನಾರೆ ಸಾಹಿತಿಗಳು ಇವತ್ತು ಸಪ್ನಾ ಬುಕ್ ಹೌಸ್ನಿಂದ ಪುಸ್ತಕಗಳು ಕೂಡ ಪ್ರಕಟ ಆಗ್ತಿದೆ. ಎಲ್ಲರ ಪರವಾಗಿ ಅವರಿಗೆ ಹಾರ್ದಿಕ ತುಂಬು ಹೃದಯದ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಪ್ರಶಸ್ತಿ ಕೊಡ ಮಾಡ್ತಕ್ಕಂತಹ 22ನೇ ತಾರೀಕು ಸಿಗ್ತಾ ಇದೆ. ಅಲ್ಲಿ ಪಟ್ಟದವರು ಕೂಡ ಈ ಮೂಲಕವಾಗಿ ಆ ಮಠಕ್ಕೂ ಕೂಡ ನಾನು ಸಾಷ್ಟಾಂಗ ನಮಸ್ಕಾರ ಹೇಳಿ ಅವರಿಗೂ ಕೂಡ ನಾನು ವಂದನೆ ಸಲ್ಲಿಸ್ತೇನೆ.
ಕರ್ನಾಟಕ ಕಲಾವಿದರ ಒಕ್ಕೂಟದ ಪರವಾಗಿ.
7 ಜಿಲ್ಲೆಗಳ ಕಲಾವಿದರ ಒಕ್ಕೂಟ ಪರವಾಗಿ ಇವತ್ತು ಕಲಾವಿದ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಕುಮಾರ್ ಸೋನಾರೆ ಅವರು ತಮ್ಮ 7 ಜಿಲ್ಲೆಗಳ ಕಲಾವಿದರ ಒಕ್ಕೂಟದ ಪರವಾಗಿ ಕೂಡ ನಾವು ಪತ್ರಕರ್ತರ ಪರವಾಗಿ, ಸಾಮಾಜಿಕ ಸಂಘಟನೆಗಳ ಪರವಾಗಿ ಅವರಿಗೆ ಸನ್ಮಾನವನ್ನು ಮಾಡಿದ್ದೀವಿ. ಅವರು ತುಂಬ ಸ್ವೀಕಾರ ಮಾಡಿಕೊಂಡು ಏಟ್ ಖುಷಿ ಅದ, ಓಟ್ ಖುಷಿನ MLA MLC ಬರ್ಬೇಕಂತ ಕೇಳ್ತಾ ಇದ್ದೀವಿ. ಧನ್ಯವಾದ.
ಹಂಗೆ ಹಂಗೆ ಈಗ ಫೋಟೋ ತೋರ್ಸರ್.
ದತ್ತಿ ಪ್ರಶಸ್ತಿಯನ್ನು ನನಗೆ ನೀಡಿ ನಿಜವಾಗ್ಲೂ ಭಾಳ ಭಾರ ಹಾಕಿದ್ರು ಅನಿಸ್ತದೆ ನನಗೆ. ನನಗನ್ನಿಸ್ತೈತಿ, ಸದ್ಯದ ಟೈಮ್ನಲ್ಲಿ ಒಬ್ಬ ಕಲಾವಿದನನ್ನ ಗುರುತಿಸಿ ಕರೀತಕ್ಕಂಥ ಪರಿಸ್ಥಿತಿ ಇಲ್ಲ ರೀ. ಎಲ್ಲಿಗೆ ಬಂದೈತೆ ಅಂತಂದ್ರೆ, ಯಾರ್ದೋ ಮದುವೆ ಗಂಡನ ಜೋಪಾನ ಮಾಡಿದ್ರ ಅಂತ ಹೇಳಿ ಹಂಗ ನಡೀತಕ್ಕಂಥ ಕಾಲದೊಳಗೆ ಕಷ್ಟಪಟ್ಟು ತಮ್ಮದೇ ಆಗಿರ್ತಕ್ಕಂಥ ಶ್ರಮವನ್ನು ವಹಿಸಿ ಇವತ್ತು ರೇಖಾ ಅಪ್ಪಾರಾವ್ ಸೌದಿ ಅವರು ಈ ದತ್ತಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರಲ್ಲ, ನನಗೆ ಒಂಥರ ಏನು ಅನಿಸ್ತೈತೆ ಅಂತಂದ್ರೆ, ಇದು ಬಹಳ ವಿರಳ, ಭಾಳ ಕಮ್ಮಿ. ಯಾಕಂತಂದ್ರೆ ಕಲಾವಿದರು ಕಲಾವಿದರನ್ನ ಪೋಷಣೆ ಮಾಡ್ತಕ್ಕಂಥದ್ದು ಭಾಳ ಕಮ್ಮಿ, ನಾನು ನೋಡೇ ಇಲ್ಲ ರೀ. ಯಾಕಂದ್ರೆ ಸರ್ಕಾರ ಆಗಲಿ, ಸಾರ್ವಜನಿಕ ವಲಯದಲ್ಲಿ ದೊಡ್ಡ ದೊಡ್ಡ ಸಂಸ್ಥೆಗಳಾಗಲಿ ಮಾಡ್ತಾರೆ, ಆದರೆ ಕಲಾವಿದರು ಮಾಡೋದು ಭಾಳ ಕಷ್ಟ ರೀ. ಅದಕ್ಕೆ ವಿಶಾಲ ಹೃದಯ ಬೇಕು, ದಿಲ್ ಬೇಕು, ಶಕ್ತಿ ಬೇಕು, ಮೊದಲನೇದಾಗಿ ಮನಸ್ಸು ಬೇಕು. ಈ ಎಲ್ಲವನ್ನು ಪಡೆದಿರ್ತಕ್ಕಂಥ ರೇಖಾ ಅಪ್ಪಾರಾವ್ ಸೌದಿಯವರು ಇವತ್ತು ನನಗೆ ನಿಜವಾಗ್ಲೂ ನಾ ಏನು ಮಾತಾಡಬೇಕೋ ಗೊತ್ತಾಗ್ತಾ ಇಲ್ಲ ರೀ. ಯಾಕಂದ್ರೆ ನಾವೊಬ್ಬ ಜಾನಪದ ಹಾಡುಗಾರ. ನಾ ಏನು ಹೇಳಿದ್ರು ಜನಪದ ಹಾಡದಲ್ಲೇ ಹೇಳ್ತೇನೆ ರೀ. ಏನು ಯಾವುದಾದ್ರೂ ವಸ್ತುವನ್ನು ಹೇಳಿದ್ರು ಕೂಡ ಜನಪದ ಹಾಡಿನಲ್ಲಿ ಹೇಳ್ತಕ್ಕಂಥದ್ದು ನನ್ನಿದು. ಇವತ್ತು ನಾನು ಸುಮ್ಮನೆ ಮಾತಾಡೋದಕ್ಕಿಂತ ಒಂದು ಹಾಡನ್ನು ಹೇಳ್ತೇನೆ ರೀ. ಒಂದೇ ಒಂದು ಅಜೆಂಡಾ ಇವತ್ತು ಏನಂತಂದ್ರೆ ದುಡ್ಡು ಮಾಡೋದು. ಕಾರಣ, ನೀವು ದುಡ್ಡಿಗೆ ಬಹಳ ಪ್ರಾಮುಖ್ಯತೆ ಕೊಟ್ಟರೆ ಆ ಉದ್ದೇಶದಿಂದ ಮನುಷ್ಯ ಏನು ಮಾಡ್ತಾನೋ, ಯಾವುದನ್ನ ನೀವು ತಲೆ ಮೇಲೆ ಹೊತ್ಕೊಂಡು ಅಡ್ಡಾಡ್ತೀರೋ ಅದಕ್ಕೆ ಬೆಲೆ ಹೆಚ್ಚು ಕೊಡ್ತಾನೆ. ಹಿಂಗಾಗಿ ದುಡ್ಡು ಮಾಡ್ತಕ್ಕಂಥ ಪರಿಸ್ಥಿತಿ, ಈ ದುಡ್ಡು ಮಾಡ್ತಕ್ಕಂಥ ಪರಿಸ್ಥಿತಿ ಹೋಗಲ್ ಬಿಡ್ರಿ, ಹೆಂಗಾರ ಪರಿಶ್ರಮದಿಂದ ಬೆವರಿಸಿ ದುಡ್ಡು ಕೊಂಡು ಮಾಡಿದ್ರೆ ಅಡ್ಡಿ ಇಲ್ಲ. ಹಾ ಹಾ ಇವತ್ತು ಭಾಳ ಅಡ್ಡ ಹಾದಿ ಇದಾವ ರೀ, ಅಡ್ಡ ದಾರಿ ಇದಾವ. ಆ ಅಡ್ಡ ದಾರಿಯೊಳಗೆ ಹೆಂಗ ಪ್ರಶಸ್ತಿ, ಹೆಂಗ ದುಡ್ಡು ಮಾಡಿದ್ರು ಅನ್ನೋದನ್ನ ನೋಡೋದಕ್ಕಿಂತ ಮುಂಚೆ, ಆ ಹಾಡನ್ನು ನೋಡೋದಕ್ಕಿಂತ ಮುಂಚೆ ಎಲ್ಲ ಕೆಲಸಕ್ಕೂ ಒಂದು ಒಳ್ಳೆ ಕೆಲಸಕ್ಕಾಗಲಿ ಕೆಟ್ಟ ಕೆಲಸಕ್ಕಾಗಲಿ ಮೊದಲು ದೇವ್ರಿಗೆ ಹೋಗ್ತಾರೆ. ಯಪ್ಪ ನನ್ನಪ್ಪ, ನನಗೊಂದು ಕೋಟಿ ರೂಪಾಯಿ ಕೊಟ್ರೆ ನಿನಗೊಂದು ತೆಂಗಿನಕಾಯಿ ಒಡೆಸ್ತೀನಿ ಅಂತಕ್ಕಂಥ ಪರಿಸ್ಥಿತಿ. ಈ ವ್ಯಕ್ತಿ ಇವತ್ತು ಗಳಿಸಿರ್ತಕ್ಕಂಥ ವ್ಯಕ್ತಿ, ಸಮಾಜದಲ್ಲಿ ತನ್ನದೇ ಆಗಿರ್ತಕ್ಕಂಥ ಪ್ರತಿಷ್ಠೆಯನ್ನು ಕಾಯ್ದುಕೊಂಡಿರ್ತಕ್ಕಂಥ ವ್ಯಕ್ತಿ ದೇವಸ್ಥಾನಕ್ಕೆ ಹರಕೆ ತೀರ್ಸಾಕ ಹೊಂಟಾನ. ಆ ಹರಕೆ ತೀರಿಸುವ ಸಂಭ್ರಮದಾಗ ತಾ ಯಾವ್ಯಾವ ರೀತಿ ದುಡ್ಡು ಗಳಿಸೀನಿ ಅಂತಕ್ಕಂಥದ್ದನ್ನ ಹೇಳ್ಬಿಡ್ತಾನು. ಈ ಒಂದು ಹಾಡನ್ನು ಹೇಳಿ ನನಗೆ ಕೊಟ್ಟಿರ್ತಕ್ಕಂಥ ಕರ್ತವ್ಯಕ್ಕೆ ನಾನು ಸಮಾಪ್ತಿ ಮಾಡ್ತೇನೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.